ಹಾಂ ಹಾಂ ಮತ್ತೆ
ಹಾಂ, ಚೆನ್ನಾಗೈತೆ.
ಕಬಡ್ಡಿ
ಮೊಬೈಲ್ ಮಾಡಿದ್ರೆ ಇಷ್ಟೆಲ್ಲ ಜೂಮ್ ಮೀಟ್ರ್ ಹೊಡಿ.
ಹಾಂ ಮತ್ತೆ ಆ ಲೆಕ್ಕದಾಗ ಕ್ಲಿಯರ್ ಐತಿ, ಎಷ್ಟೋ ಕ್ಲಿಯರ್ ಐತಿ.
ದಾಳಿಯಲ್ಲಿ ಗಿರೀಶ್ ಕಬ್ಬೆ.
ಝೂಮ್
ಯುವ ದಾಳಿಗಾರ, ಜೆರ್ಸಿ ನಂಬರ್ ಒಂದರ ಯುವ ದಾಳಿಗಾರ ನಾಮಧಾರಿ ಬುಲ್ಸ್ ಕೋರ್ಟ್ನಲ್ಲಿ
ಜಾಸ್ತಿ ಆಗ್ತಾರೆ, ಕವರ್ ಆಗಲ್ವ? ಎಷ್ಟಿದ್ರೆ ಸರಿ.
ಫೋನ್ಗಿಂತ ಎಷ್ಟೋ ಕ್ಲೀನ್ ಬಂದೈತೆ ಬಿಡು.
ಉತ್ತಮವಾದಂಥ ದಾಳಿ ಪಂದ್ಯದ ಆರಂಭಿಕ ಹಂತದಲ್ಲಿ ಪ್ರಥಮ್ ಫಾರ್ಮಾ ಒಂದಂಕವನ್ನಲ್ಲಿ ಪಡ್ಕೊಳ್ತಾ ಇದ್ದಾರೆ.
ನಿನಗೆ ಅಮೌಂಟ್ ಕೊಡ್ಬೇಕಲ್ಲಪ್ಪ.
ಯಾರಿಗೆ? ಕ್ಯಾಮ್ರಾದವನಿಗೆ ಎಷ್ಟು
ಹ್ಞೂ ಎಷ್ಟು ಹೇಳ್ತಾನೆ ನೋಡು.
ಸ್ಪಾನ್ಸರ್ ಅಂದ್ರೆ
ಉತ್ತಮವಾದಂಥ ದಾಳಿ ಪ್ರಸನ್ನ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತ
ಸರಿ, ಇನ್ನೂ ಎರಡು ಕ್ಯಾಮ್ರಾ ತರಿಸ್ತಿದ್ದೆ, ಇನ್ನೂ ಎರಡು ಕ್ಯಾಮ್ರಾ
ಹೇಮಂತ
ಸ್ವಲ್ಪ ಸಲ ಚಾರ್ಜ್ ಹಾಕಲ್ಲ, ಒಂದ್
ತರಿಸ್ತಿದ್ದಿಲ್ಲ.
ಔಟ್ ಆಗಿ ಅಂಕಣದ ಹೊರ ನಡೀತಾ ಇದ್ದಾನೆ.
ಹಾಕನ ಒಂದ್ ತಳಗ್ ಹಾಕಲ್ಲ ಹಾಕನ.
One each.
Charge ಹಾಕ್ತಾನೆ
ಒಂದು
ದಾಳಿಯಲ್ಲಿ Nandan,
jersey number twenty eight ಯುವ ದಾಳಿಗಾರ ಬೋನಸ್ ಅಂಕಕ್ಕಾಗಿ ಪ್ರಯತ್ನ.
ನಿಕೋನ್ ಇದು
ಸಾರು ಆಚೆ ನಡುವೆ ದಾಳಿಯಲ್ಲಿ ಪ್ರಸನ್ನ.
ಎಲ್ಲ ಮೆಷಿನು ಬಂದವ.
ಹ್ಞೂ
ಬೋನಸ್ ಆನ್ ಆಗಿರುವಂತ ಸಂದರ್ಭ ರೈಟ್ ಹ್ಯಾಂಡ್ ಕಿಕ್
ಒಂದು ಮಾತ್ರ ಬಿಟ್ಟಿಲ್ಲ, ಒಂದು ಒಂದು
ಒಂದ್ ಮ್ಯಾಚ್ ಬಿಟ್ಟು
ಮಾಡುವಂತ ಪ್ರಯತ್ನ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಗಿರೀಶ್, ರೈಟ್ ಕಾರ್ನರ್ ಭಾಗದಲ್ಲಿ Adi. Siddapura pro kabaddi league season ಒಂದರ ಸೆಕೆಂಡ್ ಎಲಿಮಿನೇಟರ್ ಮ್ಯಾಚ್ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಶಾಸಕರು ಸನ್ಮಾನ್ಯ ಶ್ರೀಯುತ ಭೀಮಣ್ಣ ಟಿ ನಾಯ್ಕರವರು ಹದಿನೈದು ಸಾವಿರ ರೂಪಾಯಿಗಳನ್ನ ಕೊಡುಗೆಯಾಗಿ ನೀಡಿರುತ್ತಾರೆ.
ವೈಡ್ ಝೂಮ್ ಮಾಡು.
ಅಷ್ಟಿಟ್ರೆ ಸರಿ ಆಗತ್ತೆ. ಅದು ಈಗ ಜೂಮ್ ಮಾಡ್ರೆ ಇಲ್ಲಿ ಸರಿ ಕಾಣ್ತೈತೆ, ಮೊಬೈಲ್ ಸರಿ ಕಾಣಲ್ಲ.
ಶ್ರೀಯುತ ವಸಂತ್ ನಾಯ್ಕ್ ಮನ್ಮನೆ,
ಉತ್ತಮವಾದ ಟ್ಯಾಕಲ್.
ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸಿದ್ದಾಪುರ ಇವರು ಐದು ಸಾವಿರ ರೂಪಾಯಿ ನೀಡಿರುತ್ತಾರೆ.
ಇದರೊಂದಿಗೆ ನಾಮಧಾರಿ ಬುಲ್ಸ್ ತಂಡಕ್ಕೆ ಒಂದು ಅಂಕ ಸೇರ್ಪಡೆ.
ಲಾಸ್ಟಿಗೆ ನಾವೆಲ್ಲ ಕೈ ಕೊಡಕ್ಕೆ ಹೋಗ್ಬೇಕಾ?
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ ಮಂಜುನಾಥ್ ನಾಯ್ಕ ಕ್ಯಾರ್ಸಿ ಸಮಾಜ ಸೇವಕರು ಇವರು ಎರಡು ಸಾವಿರ ರೂಪಾಯಿ ನೀಡಿರುತ್ತಾರೆ.
ಎರಡು ಒಂದು.
ಹಾಗೆ ಅನೂಪ್ ಇಂಡಸ್ಟ್ರಿ ಒಂದು ಸಾವಿರ ರೂಪಾಯಿ. ಈ ಆಕರ್ಷಕ ಪ್ರಥಮ ಟ್ರೋಫಿ ಪ್ರಾಯೋಜಕರಾಗುತ್ತಾರೆ ಶ್ರೀಯುತ ಪ್ರಶಾಂತ್ ಎಸ್ ನಾಯ್ಕ್, ನಾಮನಿರ್ದೇಶಿತ ಸದಸ್ಯರು, ಪಟ್ಟಣ ಪಂಚಾಯತ್ ಸಿದ್ದಾಪುರ. ದ್ವಿತೀಯ ಆಕರ್ಷಕ ಟ್ರೋಫಿ ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ ಗಣೇಶ್ ನಾಯ್ಕ್ ಹೊಸೂರ್. ತೃತೀಯ ಆಕರ್ಷಕ ಟ್ರೋಫಿ ಪ್ರಾಯೋಜಕರಾಗಿರ್ತಾರೆ ಶ್ರೀಯುತ Honni Mahesh.
Third raid do or die.
Hussain ಅವರೇ, ನಿಮ್ಮ ಮಗ ಕಾಣೆ ಆಗ್ತಾ ಇದ್ದಾನೆ ನೋಡಿ. ಎಸ್, ಉತ್ತಮವಾದ ದಾಳಿ ಪ್ರಸನ್ನ.
ಮೂರು ಒಂದು.
ಎರಡು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ದಾಳಿಯಲ್ಲಿ ಸಂಪತ್. ಎಸ್, ಪ್ರಜ್ವಲ.
Reverse ankle hold,
ಉತ್ತಮವಾದ ಟ್ಯಾಕಲ್.
reverse ankle hold ಮೂಲಕ ಇಲ್ಲಿ ದಾಳಿಗಾರನನ್ನ ಬಂಧಿಸಲು ಯಶಸ್ವಿಯಾದರು.
ನಾಲ್ಕು ಒಂದು. ನಾಮಧಾರಿ ಬುಲ್ಸ್ ನಾಲ್ಕು,
ಕಾಂಪೌಂಡ್ ಆಡ್ಬೋದು.
ಪ್ರಸನ್ನ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರ ನಡುವೆ ಸಾಕಷ್ಟು ಒಳ್ಳೆಯ ಡ್ಯಾಶ್ ಹೊಡೆಯಲು ಪ್ರಯತ್ನಿಸ್ತಾ ಇದ್ರೆ ಲಾಬಿಯನ್ನು ಬಳಸ್ಕೊಳ್ತಾ ಇಲ್ಲಿ ಪ್ರಸನ್ನ ಎಸ್ಕೇಪ್ ಆದ್ರು. ಕಟ್ಟೆಕೈ ಮೂಲದ ಪ್ರಸನ್ನ ಅತ್ಯುತ್ತಮವಾದಂತಹ ದಾಳಿಯನ್ನು ನಡೆಸಿಕೊಂಡಿದ್ದಾರೆ. ನಾಮಧಾರಿ ಬುಲ್ಸ್ ವರ್ಸಸ್ ಪ್ರಥಮ್ ಫಾರ್ಮಾ ವಾರಿಯರ್ಸ್, ಎರಡು ಬಲಿಷ್ಠ ತಂಡಗಳು.
ಐದು ಒಂದು. Jersey number twenty eight Nandan, empty raid. Prasanna jersey number ನಾಲ್ಕರ ಯುವ ದಾಳಿಗಾರ.
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮುಂದಿನ ದಿನಗಳಲ್ಲಿ ಸಿದ್ದಾಪುರ ತಾಲೂಕಿನಲ್ಲಿ ಯಾವುದೇ ರೀತಿಯಾದಂತಹ ಕಬಡ್ಡಿ ಪಂದ್ಯಗಳನ್ನು ಆಯೋಜಿಸುವಂತವರಿದ್ರೆ ನಮ್ಮ ಕ್ರೀಡಾ ಪ್ರೋತ್ಸಾಹಕರಾಗಿರುವಂತಹ ಶ್ರೀಯುತ ಮಂಜುನಾಥ್ ನಾಯ್ಕ ತ್ಯಾರ್ಸಿ ಅವರನ್ನ, ಹಾಗೆ ಹರೀಶ್ ಗೌಡ್ರನ್ನ, ಪ್ರಶಾಂತ್ ನಾಯ್ಕ್ ಹೊಸೂರ್, ಹಾಗೆ ನಮ್ಮ ಪರಶುರಾಮ್ ಬುರ್ಲಾ. ಒಂದು ಡೈಲಾಗ್ ಹೊಡೆದಿಲ್ಲ, ರಂಗಭೂಮಿ ಕಲಾವಿದರಾಗಿ ಈ ಕಬಡ್ಡಿ ವೇದಿಕೆಯಲ್ಲಿ ತಮ್ಮ ಒಂದು ಡೈಲಾಗ್ ಅನ್ನ ಕೇಳ್ಬೋದಿತ್ತು. Third raid, do or die. ಉತ್ತಮವಾದಂತ ಟ್ಯಾಕಲ್. ಇಲ್ಲಿ ಜೆರ್ಸಿ ನಂಬರ್ ಸೆವೆಂಟೀನ್ ಪ್ರಜ್ವಲನಿಗೆ ವಾರ್ನಿಂಗ್ ಅನ್ನು ನೀಡಲಾಗ್ತಾ ಇದೆ.
ಆರು ಒಂದು ನಾಮಧಾರಿ ಬುಲ್ಸ್ ತಂಡದ ಪರವಾಗಿ. ಈ ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಬಹುಮಾನವಾಗಿ ಹದಿನೈದು ಸಾವಿರ, ದ್ವಿತೀಯ ಬಹುಮಾನವಾಗಿ ಹತ್ತು ಸಾವಿರ, ತೃತೀಯ ಹಾಗೂ ಚತುರ್ಥ ಬಹುಮಾನವಾಗಿ ತಲಾ ಐದು ಸಾವಿರ. ಏಕಾಂಗಿಯಾಗಿ ಟ್ಯಾಕಲ್ ಮಾಡುವಂತ ಪ್ರಯತ್ನ, ಕಾದ್ ನೋಡೋಣ ಎಂತಹ ಒಂದು ಬಿಗಿಯಾದಂತಹ ಹಿಡಿತ. Yes, one plus two three point Namadhari Bulls. ನಿಜವಾಗ್ಲೂ ಆದರ್ಶನ ಒಂದು ಹೋರಾಟಕ್ಕೆ ಇಲ್ಲಿ ಅಭಿನಂದಿಸಲೇಬೇಕು, ಒಂದೊಳ್ಳೆ ಪ್ರಯತ್ನ ಇತ್ತು. ಎಸ್, ಬಿಗಿಯಾದಂತಹ tackle. Seven
Thirty two.
thirty two. ಹತ್ತು ಎರಡು ನಾಮಧಾರಿ ಬುಲ್ಸ್ ತಂಡದ ಪರವಾಗಿ.
ಕೊಡಿ ಒಂದು ಇಬ್ರು ಕಾರ್ಡ್ ಕೊಡಿ ಗುರು, ಇಬ್ರು ಒಂದು ಕಾರ್ಡ್ ಕೊಡಿ ಅಂತಾರೆ. ಹೇಗಿದ್ರು ಒಂದು ಕಾರ್ಡ್ ಕೊಡಿ.
ಜೆರ್ಸಿ ನಂಬರ್ ನಾಲ್ಕರ ಆಟಗಾರ ಪ್ರಸನ್ನ.
ಪ್ರಸನ್ನ ಪ್ರಥಮ್ ಫಾರ್ಮಾ ವಾರಿಯರ್ಸ್ ಅಂಕಣದಲ್ಲಿ ಲೀಗ್ ಹಂತದಲ್ಲಿ ಆಡಿದಂತ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ನೀಡಿದಂತಹ ಪ್ರಥಮ್ ಫಾರ್ಮಾ ವಾರಿಯರ್ಸ್ ಈ ಪಂದ್ಯದಲ್ಲಿ ಯಾಕೋ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ರೈಟ್ ಕಾರ್ನರ್ ಭಾಗದಿಂದ ಅದ್ಭುತವಾದಂತಹ ಟ್ಯಾಕಲ್,
ಉತ್ತಮವಾದ ಟ್ಯಾಕಲ್.
ಅಡ್ವಾನ್ಸ್ ಟ್ಯಾಕಲ್ ಆಗಿತ್ತು. ಸಹ ಆಟಗಾರರು ಸಪೋರ್ಟ್ ಮಾಡೋದಕ್ಕೂ ಸಹ ಸ್ವಲ್ಪ ಹಿಂದೇಟ್ ಆಗ್ತಾ ಇದ್ರು, ಆದ್ರೆ ಆ ಬ್ಯಾಕ್ ಹೋಲ್ಡ್ ಬಿಗಿಯಾಗಿರೋದ್ರಿಂದ ಅದ್ಭುತವಾದಂತಹ ಒಂದು ಹಿಡಿತವನ್ನು ಸಾಧಿಸಿಕೊಂಡಿದ್ರೆ.
ಹನ್ನೊಂದು ಎರಡು.
ಹನ್ನೊಂದು ಎರಡು ನಾಮಧಾರಿ ಬುಲ್ಸ್ ತಂಡದ ಪರವಾಗಿ.
ಎರಡು.
ಗ್ಯಾರಂಟಿ ವಿಡಿಯೋ ಎಲ್ಲ ಕಟ್ ಮಾಡಿ ಸ್ಟೋರಿ ಹಾಕ್ತಾನೆ ಉಡಳಿ ಬಾವ. ಇದೆಲ್ಲ ವಿಡಿಯೋ ಇವು ಹೊರಲ್ಲ ಗ್ಯಾರಂಟಿ ಅಲ್ಲ ಏನೆಲ್ಲ ಹಾಕ್ತದೆ. ಹ್ಞೂ, ಉಡಳಿ ಬಾವ. ಹ್ಞೂ, ಏ ಅವನ ಸಿಗ್ತಿಲ್ಲ.
ದಾಳಿಯಲ್ಲಿ ಆದರ್ಶ ಅದು ಕ್ವಿಕ್ ಆದಂತಹ ದಾಳಿ ನಡೆಸಿಕೊಂಡು ವಾಪಸ್ ಆದ್ರು. Prasanna third raid, do or die, ಮಾಡು ಇಲ್ಲವೇ ಮಡಿ. ಒಂದು ಅಂಕವನ್ನ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರ ನಡಿ. ಪ್ರಸನ್ನ ಸಾಕಷ್ಟು ವೇಗದ ದಾಳಿ, ಬಾರಿ ಮಿಂಚಿನ ದಾಳಿಗಾರ. What escape, multiple raid point, ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ ನಾಮಧಾರಿ ಬುಲ್ಸ್ ತಂಡಕ್ಕೆ. ಇದರೊಂದಿಗೆ ಸ್ಕೋರ್ ಹದಿಮೂರು ಎರಡು ನಾಮಧಾರಿ ಬುಲ್ಸ್ ತಂಡದ ಪರವಾಗಿ. ಅದ್ಭುತವಾದಂತಹ ಟ್ಯಾಕಲ್. ಹದಿನಾಲ್ಕು ಎರಡು ಹದಿನಾಲ್ಕು ಎರಡು.
ಹದಿನಾಲ್ಕು ಎರಡು.
ಜಕ್ಕರ್ ಉಡಳಿಯ ಜೆರ್ಸಿ ನಂಬರ್ ಜೀರೋ ಫೋರ್. ದಾಳಿಯಲ್ಲಿ ಪ್ರಸನ್ನ, ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ. First half second time out Namdhari Bulls.
ಅದು ಕೋರ್ಟ್ ಚೇಂಜ್ ಆಗ್ಲಲ್ಲ ಇನ್ನು.
ಹದಿನಾಲ್ಕು ಎರಡು,
ಅಯ್ಯಪ್ಪ,
fourteen two in favour of Namdhari Bulls.
ಎರಡು ಒಂದು.
ದಾಳಿಯಲ್ಲಿ ಸಂಪತ್, ಪ್ರಥಮ್ ಫಾರ್ಮಾ ವಾರಿಯರ್ಸ್ ಯುವ ದಾಳಿಗಾರ. ಏಳು ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವಂತಹ ಸಂದರ್ಭ. ಅದು ಬೋನಸ್ ಅಂಕದೊಂದಿಗೆ ವಾಪಸ್ ಆಗಿದ್ದಾರೆ. ಹದಿನಾಲ್ಕು ಮೂರು,
ಪ್ರಸನ್ನ ಸ್ಟಾಪ್ ಮಾಡೋಕ್ಕಾಗಲ್ಲ ಇದು.
fourteen three in favour of Namadhari Bulls. Super tackle on ಆಗಿದೆ ಇಬ್ಬರು ಆಟಗಾರರ ನಡುವೆ. ಈ ಕಬಡ್ಡಿ ಪಂದ್ಯಾವಳಿಯ ಸ್ಟೈಲಿಶ್ ಪ್ಲೇಯರ್ ಆಫ್ the ಟೂರ್ನಮೆಂಟ್ಗೆ ಆಕರ್ಷಕ ಟ್ರೋಫಿಯನ್ನ ಶ್ರೀಯುತ ವಿಜೇಂದ್ರ ಗೌಡರವರು, ನಾಮನಿರ್ದೇಶಿತ ಪಟ್ಟಣ ಪಂಚಾಯತ್ ಸದಸ್ಯರು ನೀಡಿರುತ್ತಾರೆ.
ಹದಿನಾಲ್ಕು ಮೂರು, ಹದಿನಾಲ್ಕು ನಾಲ್ಕು, ಹದಿನಾಲ್ಕು ನಾಲ್ಕು.
ಹದಿನಾಲ್ಕು ನಾಲ್ಕು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಳ ನಡುವೆ ಪ್ರಸನ್ನ. ಮೂವರ ಆಟಗಳ ನಡುವೆ ರನ್ನಿಂಗ್ ಕಿಕ್ ಮಾಡುವಂತ ಪ್ರಯತ್ನ ಇತ್ತು.
ಲೈನ್ ಅಂಪೈರ್ ಯಾರು ಬ್ರೋ? ಲೈನ್ ಅಂಪೈರ್.
ಹರಿ ಸಾಲಿಗ್ರಾಮ್ ಅವರು ಈ ಪಂದ್ಯದ ಲೈನ್ ಪರವಾಗಿ ಕಾರ್ಯನಿರ್ವಹಿಸ್ತಾ ಇದ್ರೆ. ಎಂಡ್ ಲೈನ್ ನೋಡ್ತಾ ಇರ್ಬೇಕು ನೀವು. ಎಸ್,
ಯಾಕೆ ಜನರೇ? ಹುಸೇನ್ ಭಾಯ್, ಅದು ಗೊತ್ತುಂಟಲ್ಲ ನಿಮ್ಗೆ.
ಪ್ರಸನ್ನ. ಹದಿನಾಲ್ಕು ಆರು ನಾಮಧಾರಿ ಬುಲ್ಸ್ ತಂಡದ ಪರವಾಗಿ. ಎಸ್ ಕೆ ಸ್ಪೋರ್ಟ್ಸ್ Sirsi ಈ ತಂಡದ ಆಟಗಾರರು ಫೈನಲ್ ಪಂದ್ಯಕ್ಕೆ ಸಜ್ಜಾಗಿರ್ಬೇಕು. Third raid, do or die, ಮಾಡು ಇಲ್ಲವೇ ಮಡಿ. ಐದು ಆಟಗಾರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಸಾಕಷ್ಟು ಒಳನುಗ್ಗಿದ್ರು ಉತ್ತಮವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್. ಹದಿನಾಲ್ಕು ಏಳು, fourteen seven in favour of Namadhari Bulls. Girish quick ಆದಂತಹ ಒಂದು ಟಚ್ ಪಾಯಿಂಟ್. ಫೋರ್ಟೀನ್ ಏಟ್, ಹದಿನಾಲ್ಕು ಎಂಟು. ಪಂದ್ಯ ಇದೀಗ ರೋಚಕತೆ ಸಾಗ್ತಾ ಇದೆ.
ಹಿಂಬದಿ ಕಾಲು ಹೊಡಿತಾನೆ, ಹಿಂಬದಿ ಹೋದ್ರೆ ಹೊಡಿತಾರ, ಭಾಳ ಡೇಂಜರ್ ಅದು.
ಅದ್ಭುತವಾದಂತಹ ಟ್ಯಾಕಲ್, ಸೂಪರ್ ಟ್ಯಾಕಲ್. ಹದಿನಾರು ಎಂಟು ನಾಮಧಾರಿ ಬುಲ್ಸ್ ತಂಡದ ಪರವಾಗಿ.
ಆಗತ್ತಲ್ಲ. ಹಾಂ, ಕಲ್ಲು ಕೈ
ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ. ಲೋನ್ ಅಂಕವನ್ನು ಪಡೆಯೋದಕ್ಕೆ ಒಂದೊಳ್ಳೆ ಅವಕಾಶ ಇತ್ತು ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡಕ್ಕಾದ್ರೆ. ಕಬಡ್ಡಿಯಲ್ಲಿ ಎಲ್ಲವೂ ಸಾಧ್ಯ, ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಕೀಪರ್ ಹಂಗೆ
ಹದಿನಾರು ಎಂಟು, ಎಂಟು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ಯಶುತ ಅಭಿಗೌಡ ಮತ್ತು ಯಶುತ ಉಮಾಕಾಂತ್ ಗೌಡ್ರು ನೆಲ್ಲೂರು ಇವರ ಮಾಲೀಕತ್ವದ ಪ್ರಥಮ್ ಫಾರ್ಮಾ ವಾರಿಯರ್ಸ್ ಕಮ್ಬ್ಯಾಕ್ ಮಾಡುವಂತ ಪ್ರಯತ್ನದಲ್ಲಿದ್ದಾರೆ. ನಾಮಧಾರಿ ಬುಲ್ಸ್ ಶ್ರೀಯುತ ಪೂರ್ಣಚಂದ್ರ ಮಂಜುನಾಥ್ ನಾಯಕ್ ತ್ಯಾರ್ಸಿ ಅವರ ಮಾಲೀಕತ್ವದ ತಂಡ ಈಗಾಗಲೇ ಎಂಟು ಅಂಕದ ಮುನ್ನಡೆಯಲ್ಲಿ. ಸೂಪರ್ ಟ್ಯಾಕಲ್ ಆಗಿ ಬಂದ ಸಂದರ್ಭ ಮೂರು ಆಟಕ್ಕೆ ನಡುವೆ. Double ankle hold, what a catch! Super tackle Chandu. Third raid do or die. ಹದಿನೆಂಟು ಎಂಟು, ಹತ್ತು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ದಾಳಿಯಲ್ಲಿ Prajwal, diving ankle hold left corner ಭಾಗದಿಂದ ಮಿಡ್ ಲೈನ್ ಹತ್ತಿರದಲ್ಲಿದ್ರು, ಆದ್ರೆ ಉತ್ತಮವಾದಂತಹ ಸಪೋರ್ಟ್.
ಅವಂತೂ ಒಂದೇ ಒಂದು ಸತಿ ಹೊಡಿತಾನೆ. ಈಗ ಒಂದೇ ಒಂದು ಹೊಡೆದಿದ್ದೆ. ಹಾಂ, ಈಗ ಹೊಡೆದ್ನಲ್ಲ ಜೀರೋ ಒಂದು, ಅದಕ್ಕೆ ಮೊದಲು ಸ್ವಲ್ಪ ಹೊಡೆಯುತ್ತೆ.
ಹದಿನೆಂಟು ಒಂಬತ್ತು. ಮತ್ತೊಮ್ಮೆ ಗಿರೀಶರನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಪಂದ್ಯದ ಸೂಪರ್ ಟ್ಯಾಕಲ್ ಇಲ್ಲಿ ನಾಮಧಾರಿ ಬುಲ್ಸ್ಗೆ ಆಧಾರ ಸ್ತಂಭವಾಗ್ತಾ ಇದೆ. ಇದು ಮೂರನೇ ಸೂಪರ್ ಟ್ಯಾಕಲ್. ಇಪ್ಪತ್ತು ಒಂಬತ್ತು, ಹನ್ನೊಂದು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ಒಂದು ಲೋನ ಅಂಕವನ್ನು ಪಡೆಯೋದಕ್ಕೆ ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡಕ್ಕೆ ಅವಕಾಶ ಇದ್ರೂ ಸಹ ಇಲ್ಲಿ ಸೂಪರ್ ಟ್ಯಾಕಲ್ಗೆ ನಿರಂತರವಾಗಿ ಮೂರು ಬಾರಿ ಒಳಗಾಗಿರೋದ್ರಿಂದ captain last five minutes को आखिरी पांच मिनट का खेल अभी बाकी है.
ಅವ್ರು ಆಡಿದೀಗ
Twenty nine in favour of ನಾಮಧಾರಿ ಬುಲ್ಸ್.
ಅದಕ್ಕೆ ಮತ್ತೆ ಹಿಂಗೆ ಹೋಗ್ತಾನೆ ಗ್ಯಾರಂಟಿ.
ಉತ್ತಮವಾದಂತಹ ದಾಳಿಯಾಗಿತ್ತು ಅಷ್ಟೇ, ಉತ್ತಮವಾದಂತಹ ರಕ್ಷಣಾತ್ಮಕ ಆಟಕ್ಕೆ ಮುಂದಾಗಿದ್ದಾರೆ ನಾಮಧಾರಿ ಬುಲ್ಸ್. ದಾಳಿಯಲ್ಲಿ ಪ್ರಜ್ವಲ್ ಕಬ್ಗಾರ್. ಇಪ್ಪತ್ತು ಒಂಬತ್ತು, ಹನ್ನೊಂದು ಅಂಕದ ಮುನ್ನಡೆಯಲ್ಲಿ ನಾಮಧಾರಿ ಬುಲ್ಸ್. ಆದರ್ಶ ಯುವ ದಾಳಿಗಾರ captain last four minutes to go. Yes, ಮತ್ತೊಮ್ಮೆ ಡಬಲ್ ಆಂಕಲ್ ಹೋಲ್ಡ್ ಇದೆ. ಮತ್ತೊಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ಇಪ್ಪತ್ತಾರು ಹನ್ನೊಂದು. ಪ್ರಜ್ವಲನಿಂದ ಬ್ಲಾಕ್ ಬಂತು. ಉತ್ತಮವಾದಂತಹ ದಾಳಿ. ಇಪ್ಪತ್ತಾರು ಹನ್ನೆರಡು, twenty six twelve in favour of Namdhari Bulls. Super tackle ಆಗಿದೆ ಇಬ್ಬರು ಆಟಗಾರರ ನಡುವೆ. ಎಸ್, ಏಕಾಂಗಿಯಾಗಿ ಬ್ಲಾಕ್ ಹಾಗೂ ಡ್ಯಾಶ್ ಆದರ್ಶ. ಕೊನೆ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ದೇವ ಬಾಯ ಎಂತದ ನಿಂದು?
ಎಸ್, ಇದರೊಂದಿಗೆ ಪಂದ್ಯ ಮುಕ್ತಾಯವಾಗಿ.